ಎಲ್ಲರಿಗೂ ನಮಸ್ತೆ. ಕವನದ ಶೀರ್ಷಿಕೆ ಮರಗಳ ಅಳಲು. ನಾನು ಈ ಕವನ ಯಾಕೆ ಬರೆದೆ ಅಂದರೆ, ನಮ್ಮ ಮನೆ ಮುಂದೆ ಹೊಂಗೆ ಮರ ಇತ್ತು. ಆವಾಗ ಅದನ್ನು ನಮ್ಮ ಮನೆಯವರೆಲ್ಲ, ಮನೆಯವರು, ನಮ್ಮ ಮಾವ ಅವರೆಲ್ಲ ಅದನ್ನು ಕಡ್ದಾಕ್ತಾಯಿದ್ರು. ಅದು ಬೇಡ ಅಂತ ಹೇಳಿದ್ರು ಅದು ದೊಡ್ಡದಾಗಿ ಬೆಳೆದಿದೆ, ಆಗಲ್ಲ ಅಂತಂದ್ಬಿಟ್ಟು ಕಡಿತಾಯಿದ್ರು. ಅದಕ್ಕೆ ನನಗೆ ತುಂಬ ಬೇಸರ ಆಯಿತು. ಅದಕ್ಕೆ ನನ್ನ ರೂಮಲ್ಲಿ ಹೋಗಿ ಕೂತ್ಕೊಂಡು ಒಂಥರ ಅಳು ಬರ್ತಾಯಿತ್ತು. ಹಾಗಾಗಿ ಅದು ಆವಾಗ ನಾನು ಈ ಕವನ ಬರೆಯೋಕ್ಕೆ ಅವಕಾಶ ಆಯಿತು. ನನ್ನ ಕವನದ ಶೀರ್ಷಿಕೆ ಮರಗಳ ಅಳಲು. ಚಿಗುರಾಗಿ ಹುಟ್ಟಿ ಗಿಡವಾಗಿ ಬೆಳೆದು ಮರವಾಗಿ ನೆರಳ ಕೊಡುವ ನನ್ನನ್ನು ಕಡಿಯಬೇಡಿರಣ್ಣ, ಪ್ರೀತಿಯಿಂದ ನೀರು ಹಾಕಿರಣ್ಣ. ಬಿಸಿಲು ಬಂದರೆ ನೆರಳಾಗುವೆ, ಮಳೆ ಬಂದರೆ ಕೊಡೆಯಾಗುವೆ, ನಿಮ್ಮ ಬದುಕಿಗೆ ಒಳ್ಳೆಯ ಗಾಳಿ ಕೊಟ್ಟು ರಕ್ಷಣೆ ಮಾಡುವೆ, ಇದನ್ನು ಅರಿಯಿರಣ್ಣ. ಗಿಡ ಬೆಳೆದರೆ ಕಿತ್ತು ಹಾಕದಿರಿ, ರಂಬೆ ಕೊಂಬೆ ಕಡೆದು ಹಾಕದಿರಿ, ಹಸಿರೇ ಉಸಿರೆಂಬ ಸತ್ಯವ ಮರೆಯದಿರಿ. ತಾಪ ಹೀರಿ ತಂಪ ನೀಡುವೆ, ನನಗೆ ಮಾತು ಬಾರದು, ನಿಮಗೆ ಮಾತು ಬಂದರೂ ನನ್ನ ನೋವು ತಿಳಿಯದು. ನಾನು ನಿಮ್ಮ ಮಕ್ಕಳ ಹಾಗೆ ಎಂದು ತಿಳಿಯಿರಣ್ಣ, ಇದನ್ನು ಅರಿತು ಬಾಳಿರಣ್ಣ. ಧನ್ಯವಾದಗಳು.